ಎಲ್ರಿಗೂ ನಮಸ್ಕಾರ. ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯ ಒಂದಿದ್ರೆ ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು. ಇವತ್ತು ಮೇ ಹದಿನಾರು ರಾಷ್ಟ್ರೀಯ ಡೆಂಗು ದಿನಾಚರಣೆ ಕಾರ್ಯಕ್ರಮ. ಈ ಡೆಂಗು ದಿನಾಚರಣೆ ಸೊಳ್ಳೆಯಿಂದ ಬರ್ತಕ್ಕಂಥ ಒಂದು ಮಾರಣಾಂತಿಕ ಕಾಯಿಲೆ. ನಿಂತ ನೀರು ಸೊಳ್ಳೆಗಳು ಉತ್ಪತ್ತಿ ತಾಣ. ಈಗ ಮಳೆಗಾಲ ಪ್ರಾರಂಭ ಆಗ್ತದೆ, ಮುಂದಿನ ಮುಂಗಾರು ಮಳೆ. ಸೊ ಎಲ್ಲಿ ಮನೆ ಸುತ್ತಮುತ್ತ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಒಳಕಲ್ಲು ಇರ್ಬೋದು, ಟೈರ್ಗಳು ಇರ್ಬೋದು, ಕಂಟ, ಎಳ್ನೀರು ಬುಂಡೆ, ಮಡಿಕೆ, ಆ ಪಾತ್ರೆಗಳೆಲ್ಲ ಮಳೆ ನೀರು ನಿಂತ್ಕೊಂಡ್ರೆ ಎರಡು ಸ್ಪೂನ್ ನೀರು ಸಿಕ್ಕಿದ್ರೆ ಸಾಕು, ಸೊಳ್ಳೆಗಳು ತನ್ನ ಸಂತಾನವೃದ್ಧಿ ಮಾಡಿ ಅಲ್ಲಿಂದ ಇದಾಗ್ತದೆ. ಸೊ ಆ ಸೊಳ್ಳೆಗಳ ನಿಲ್ದಂಗೆ ಸ್ವಚ್ಛತೆ ಕಾಪಾಡ್ತಕ್ಕಂಥದ್ದು ಪ್ರತಿಯೊಬ್ಬರದ್ದು ಕೂಡ ಹಕ್ಕು ಹಾಗೂ ಜವಾಬ್ದಾರಿ. ಸೊ ಸರ್ಕಾರ ಆದ್ಯತೆ ಕೊಡ್ಬೋದು, ತಿಳುವಳಿಕೆ ಕೊಡ್ಬೋದು. ಪ್ರತಿಯೊಬ್ಬರು ಕೂಡ ಜವಾಬ್ದಾರಿಯುತವಾಗಿ ಅವ್ರ ಮನೆ ಸುತ್ತಮುತ್ತ ಸ್ವಚ್ಛತೆ ಕಾಪಾಡೋದ್ರಿಂದ, ನೀರು ನಿಲ್ದಂಗೆ ನೋಡ್ಕೊಳ್ಳೋದ್ರಿಂದ ನಾವು ಡೆಂಗುವನ್ನು ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಕಳೆದ ವರ್ಷ ಜನವರಿ ಇಪ್ಪತ್ನಾಲ್ಕರಿಂದ ಡಿಸೆಂಬರ್ ಇಪ್ಪತ್ನಾಲ್ಕರವರೆಗೆ Chikkaballapur ಜಿಲ್ಲೆಯಾದ್ಯಂತ ಮುನ್ನೂರ ಎಪ್ಪತ್ತೇಳು ಡೆಂಗು ಶ ಖಚಿತ ಪ್ರಕರಣಗಳು ವರದಿಯಾಗಿತ್ತು, ಒಂದು ಸಾವಾಗಿತ್ತು. ಈ ವರ್ಷ ಜನವರಿ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಮೇವರೆಗೂ ಜಿಲ್ಲೆಯಾದ್ಯಂತ ಏಳು ಪ್ರಕರಣಗಳು ಡೆಂಗು ಪ್ರಕರಣಗಳು ವರದಿಯಾಗಿದೆ. ಚಿಂತಾಮಣಿ ತಾಲೂಕಿನಲ್ಲಿ ಮೂರು, Chikkaballapur ದಲ್ಲಿ ಒಂದು, ಶಿಡ್ಲಘಟ್ಟದಲ್ಲಿ ಎರಡು, ಬಾಗೇಪಲ್ಲಿ ತಾಲೂಕಲ್ಲಿ ಒಂದು, ಗೌರಿಬಿದನೂರು ಮತ್ತು ಗುಡಿಬಂಡೆ ತಾಲೂಕಲ್ಲಿ ಶೂನ್ಯ ಪ್ರಕರಣಗಳು ವರದಿಯಾಗಿದೆ. ಸೊ ಈಗ ಬೇಸಿಗೆ ಇದೆ, ಮಳೆ ಬರ್ತಾ ಇದೆ. ಸೊ ಮುಂದಿನ ದಿನಗಳ ಮುಂಗಾರು ಮಳೆ ಪ್ರಾರಂಭ ಆಗೋದ್ರಿಂದ ನಮ್ಮ ಸಾರ್ವಜನಿಕ ಬಂಧುಗಳು ಎಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ಅವ್ರ ಮನೆ ಸ್ವಚ್ಛತೆ ಕಾಪಾಡ್ಕೊಳ್ಳೋದು, ಏನು ಡ್ರಮ್ಮು ಬ್ಯಾರೆಲ್ ಇಟ್ಕೊಂಡಿದಾರೋ ಅದನ್ನು ವಾರಕ್ಕೊಂದ್ಸಲ ಶುಚಿಗೊಳಿಸಿ ಸ್ಕ್ರಬ್ಬಿಂಗ್ ಅಂತ ಹೇಳ್ತೀವಿ, ಆ ರೀತಿ ಉಜ್ಜಿ ಅವರು ಒಣಗಿಸಿ ನೀರು ತುಂಬ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಸೊಳ್ಳೆಗಳು ಉತ್ಪತ್ತಿ ಆಗೋದಿಲ್ಲ, ನಾಳೆ ದಿನ ಡೆಂಗು ಜ್ವರ ಬರೋದಿಲ್ಲ, ಮತ್ತು ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಸಹಕಾರಿಯಾಗುತ್ತೆ ಅಂತ ನಾನು ಮಾನ್ಯ ನಗರಸಭೆ ಎಲ್ಲ ಇಲಾಖೆಗಳು ಕೂಡ ಕೆಲಸ ಮಾಡ್ತಾ ಇದೆ. ಸಾರ್ವಜನಿಕರು ಇಲಾಖೆ ಜೊತೆಗೆ ನಗರಸಭೆಯವ್ರ ಜೊತೆಗೆ ಸ್ಪಂದಿಸಬೇಕು ಅಂತ ನಾನು ಮನವಿ ಮಾಡ್ತೇನೆ.